Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಕೆಜಿಗಟ್ಟಲೆ ಈರುಳ್ಳಿ ಬೆಳ್ಳುಳ್ಳಿ ಇದೆ, ಅದನ್ನು ಸುಲಭವಾಗಿ ಯಾವ ರೀತಿ ಬಿಡಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ನೀವು ಮಾಡಿದ್ದೆ ಆದರೆ ಎಷ್ಟೇ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಇದ್ದರೂ ತುಂಬ ಸುಲಭವಾಗಿ ಬಿಡಿಸ್ಬೋದು. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ಒಂದು tips ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಲ್ಲಿಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಮೆಣಸು ತಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಥಂಡಿ ಇರೋದ್ರಿಂದ ಈ ವೆದರ್ಗೆ ಈ ಜ್ಯೂಸನ್ನ ಕುಡಿಯೋದ್ರಿಂದ ನಿಮಗೆ ತುಂಬಾ ಕೋಲ್ಡೇ ಆಗೋದಿಲ್ಲ. ಅದ್ರ ಜೊತೆಯಲ್ಲಿ ನಿಮ್ಮ ಸ್ಕಿನ್ನು ಗ್ಲೋ ಆಗಿರುತ್ತೆ ಮತ್ತು ಕೂದಲು ಸಹ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಏನೇನು ಹಾಕಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ನೀವು ಸ್ಟೋರ್ ಮಾಡಿ ಇಡ್ಬೋದು. ಡೈಲಿ ಒಂದೊಂದು ಐಸ್ ಕ್ಯೂಬ್ ಥರ ನೀವು ಇದನ್ನು ತೊಗೊಬೋದು. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕಿದ್ದಾದಮೇಲೆ ನಾವು ತುರಿದಿಟ್ಕೊಂಡಿರೋ ಒಂದು ನಲ್ಲಿಕಾಯನ್ನ ನಾನು ಇದಕ್ಕೆ ಹಾಕ್ಬಿಟ್ಟು ಒಂದು ಪೀಸ್ ಆಗೋಷ್ಟು ನಾನು ಶುಂಠಿ ಸಹ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ತುರ್ಕೊಂಬಂದೆ ನೋಡಿ. ತುರಿದಿದ್ದಾದಮೇಲೆ ಇದ್ರ ಜ್ಯೂಸ್ ಏನಿದೆ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಮಾಡಿರ್ತಕ್ಕಂಥ ಪೇಸ್ಟ್ನ ಚೆನ್ನಾಗಿ ಶೋಧಿಸ್ಕೊ ನೋಡಿ, ನಾನು ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕಿದ್ದೀನಿ. ಇದನ್ನು ಒಂದು ಗ್ಲಾಸ್ ನೀರು ತಗೊಂಡು ಒಂದು ಐಸ್ ಕ್ಯೂಬ್ನ ಹಾಕ್ಕೊಂಡು ಬೆಳಗ್ಗೆ ಬರೀ ಹೊಟ್ಟೆಯಲ್ಲಿ ಕುಡಿದ್ರೆ ಸಾಕು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಥಂಡಿಯಲ್ಲಿ ಇದನ್ನು ಕುಡಿದ್ರೆ ತುಂಬ ಒಂದು ಒಳ್ಳೆ ಆರೋಗ್ಯ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನೋಡಿ, ಈ ರೀತಿ ಚಿಕ್ಕ ಈರುಳ್ಳಿ ಇರುತ್ತಲ್ವ, ಅದನ್ನು ಯಾವ ರೀತಿ ಸುಲಭವಾಗಿ ಬಿಡಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈರುಳ್ಳಿನ ನಾನು ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟಿದ್ದೆ. ನೆನೆಸಿಟ್ಟಿದ್ದಾದಮೇಲೆ ನೋಡಿ ಈ ರೀತಿ ಕಿವುಚ್ಕೊಳ್ತಾ ಇದ್ದೀನಿ. ನೀರಲ್ಲಿ ಹಾಕ್ಬಿಟ್ಟು ನೀವು ಸ್ವಲ್ಪ ಹೊತ್ತು ನೆನೆಸಿಟ್ರು ಸಾಕು, ತುಂಬ ಚೆನ್ನಾಗಿ ಸಿಪ್ಪೆ ಸಮೇತ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ನೆನೆಸಿಟ್ಬಿಡಿ. ನೋಡಿ, ಇನ್ನೊಂದು ಥರ ಯಾವ ರೀತಿ ಮಾಡೋದಂದರೆ, ಈ ರೀತಿ ಸ್ಟ್ರೈನರ್ ತಗೊಂಡು ನೀವು ಈರುಳ್ಳಿನ ಇದರಲ್ಲಿ ಹಾಕ್ಬಿಟ್ಟು ಈ ರೀತಿ ಅದಕ್ಕೆ ಉಜ್ಜುತ್ತಾ ಬಂದರೆ ಈರುಳ್ಳಿ ಸಿಪ್ಪೆ ಎಲ್ಲ ಪೂರ್ತಿಯಾಗಿ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಸಹ ನೀವು ಮಾಡ್ಕೊಬೋದು. ಇದನ್ನೇ ನೆನೆಸಿಡೋ ಅವಶ್ಯಕತೆ ಇಲ್ಲ. ನೆನೆಸಿಡ್ದಿರ ಡೈರೆಕ್ಟಾಗಿ ನೀವು ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಅದರಲ್ಲಿ ಈ ರೀತಿ ಮಾಡ್ತಾ ಬಂದರೆ ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ಮತ್ತು ನೋಡಿ, ನೆನೆಸಿಟ್ಟು ಕಿವುಚಿದ್ವಲ್ಲ ಆ ಒಂದು ಈರುಳ್ಳಿನ ಯಾವ ರೀತಿ ಸುಲಭವಾಗಿ ತೆಗಿಬೋದು ಅಂದರೆ, ಈ ರೀತಿ ಮತ್ತೆ ಸ್ವಲ್ಪ ಕಿವುಚ್ಕೊಂಬಿಟ್ಟು ಮತ್ತೆ ಈರುಳ್ಳಿನ ನೋಡಿ ಒಂದೊಂದೇ ಎತ್ತೆತ್ತಿ ಹಾಕಿದ್ರೆ ಸಾಕು. ನೀವು ಎಷ್ಟು ಈರುಳ್ಳಿ ಇದ್ರೆ ಅಷ್ಟೂ ಅಷ್ಟೇ ಸಿಪ್ಪೆ ಸಮೇತ ಪೂರ್ತಿ ಬಂದ್ಬಿಟ್ಟಿರುತ್ತೆ. ಎಲ್ಲಾದರೂ ಒಂದೊಂದು ಚೂರು ಹಾಗೆ ಇತ್ತು ಅಂದರೆ ಅದು ಪೂರ್ತಿಯಾಗಿ ತೆಗೆದ್ಬಿಟ್ಟು ನೀವು ಈ ರೀತಿ ಬಿಡಿಸ್ಕೊಬೋದು ಫ್ರೆಂಡ್ಸ್. ನೋಡಿ, ಪೂರ್ತಿ ಬಿಡಿಸಿಟ್ಟಿದ್ದಾದಮೇಲೆ ಇದನ್ನು ಒಂದು ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿ ಸೈಡ್. ಇದನ್ನು ನಾವು ಬೇಕಾದರೆ ಬೆಳಗ್ಗೆ ಹೊತ್ತು ಬಿಡ್ಸೋಕ್ಕಾಗಲ್ಲ ಅಂದಾಗ ರಾತ್ರಿ ಹೊತ್ತು ಬಿಡಿಸ್ಬಿಟ್ಟು ನೋಡಿ ಈ ರೀತಿ ನೀವು ಇದನ್ನು ಹಾಗೆ ಇಟ್ಕೊಬೋದು. ಇಟ್ಬಿಟ್ಟು ನೀವು ಬೆಳಗ್ಗೆ ಬೇಕಾದರೆ ಇದನ್ನು ಬಳಸ್ಕೊಬೋದು ಫ್ರೆಂಡ್ಸ್. ನೀವು ಎಷ್ಟೇ ಆದರೂ ಈ ರೀತಿ ಬಿಡಿಸ್ಕೊಂಡ್ಬಿಟ್ಟು ಎಷ್ಟೇ ಇರ್ಬೋದು, ನಿಮ್ಮ ಮನೇಲಿ ಫಂಕ್ಷನ್ ಇರ್ಬೋದು, ಬೇರೆ ಏನೇ ಇರ್ಬೋದು, ನೀವು ಈ ರೀತಿ ರಾತ್ರಿಯಲ್ಲೇ ಸುಲಭವಾಗಿ ಬಿಡಿಸಿಟ್ಕೊಬಿಟ್ಟು ಈ ರೀತಿ ಮೇಲೆ ಕೆಳಗೆ ಯಾವುದಾದ್ರೂ ಟಿಶ್ಯೂ ಆಗ್ಬೋದು, ಈ ರೀತಿ ಕವರ್ ಆಗ್ಬೋದು, ಹಾಕ್ಬಿಟ್ಟು ಇಡ್ಬೋದು ಫ್ರೆಂಡ್ಸ್. ನೀವು ಕೆಜಿ ಗಟ್ಟಲೆ ಈರುಳ್ಳಿನ ತುಂಬ ಸುಲಭವಾಗಿ ಬಿಡಿಸ್ಕೋಬೋದು. ಅದೇ ರೀತಿ ಬೆಳ್ಳುಳ್ಳಿನ ಬಿಡಿಸೋದು ತೋರಿಸ್ಕೊಡ್ತಾ ಇದೀನಿ. ನೋಡಿ, ಬೆಳ್ಳುಳ್ಳಿ ಅಷ್ಟೇ ಮೊದಲು ಈ ರೀತಿ ಪೂರ್ತಿ ಬಿಡಿಬಿಡಿಯಾಗಿ ಈ ರೀತಿ ಬಿಡಿಸ್ಕೊಂಬಿಡಿ. ಪೂರ್ತಿ ಬಿಡಿಸಿದ್ದಾದ್ಮೇಲೆ ಇದನ್ನು ಬಿಸಿನೀರಲ್ಲಿ ನೀವು ನೆನೆಸಿಟ್ಕೊಬೇಕಾಗತ್ತೆ. ಅದನ್ನು ನಾನು ಈರುಳ್ಳಿನ ತಣ್ಣೀರಲ್ಲಿ ನೆನೆಸಿಟ್ಟಿದ್ದೆ. ಈ ಬೆಳ್ಳುಳ್ಳಿನ ನೀವು ಪೂರ್ತಿ ಬಿಸಿನೀರಲ್ಲಿ ನೆನೆಸಿಟ್ಕೊಂಬಿಡಿ. ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದಾದರೆ ಅಂತೂ ತುಂಬ ಸುಲಭವಾಗಿ ಒಂದು ಚೂರು ಸಿಪ್ಪೆ ಇಲ್ದಿರ ತುಂಬ ಸುಲಭವಾಗಿ ನೋಡಿ ಈ ರೀತಿ ಕಿವುಚ್ತಾ ಬಂದರೆ ಸಾಕು. ನೆನೆಸಿಟ್ಟಿದ್ದಾದಮೇಲೆ ಪೂರ್ತಿ ಸಿಪ್ಪೆ ಏನಿದೆ ಅದೆಲ್ಲ ಎದ್ದು ಬಂದ್ಬಿಡುತ್ತೆ ಫ್ರೆಂಡ್ಸ್. ಮತ್ತು ನೀವು ಬೆಳ್ಳುಳ್ಳಿನ ಸಪ್ರೇಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಿಮ್ಮ ಮುಂದೆನೇ ನಾನು ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಸುಲಭವಾಗಿ ಆಗ್ತಿದೆ ಅಂತ. ಇಲ್ಲ ಈ ರೀತಿ ಸ್ಟ್ರೈನರಲ್ಲಿ ಸಹ ನೀವು ಮಾಡ್ಕೊಬೋದು. ಅದನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆ ಥರ ಕಿವುಚಿ ನೋಡಿ, ಸ್ಟ್ರೈನರ್ ಮೇಲೆ ಈ ರೀತಿ ಉಜ್ಜುತ್ತಾ ಬಂದರೆ ಅಂತೂ ಇನ್ನೂ ಸುಲಭವಾಗಿ ಬಂದ್ಬಿಡುತ್ತೆ. ಇದಕ್ಕೆ ನೆನೆಸಿಡೋ ಅವಶ್ಯಕತೆನೂ ಇಲ್ಲ. ಸ್ಟ್ರೈನರಲ್ಲಿ ಮಾಡುವಾಗ ನೀವು ಡೈರೆಕ್ಟಾಗಿ ಈ ರೀತಿ ಮಾಡ್ತಾ ಬಂದ್ರೂ ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ನೋಡಿ, ಸಿಪ್ಪೆ ಎಲ್ಲ ಸಪ್ರೇಟಾಗಿ ಮತ್ತು ಅದೆಲ್ಲ ಪೂರ್ತಿ ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ಆಗಿದೆ, ನೀವೇ ನೋಡ್ಬೋದು. ಇದನ್ನೇ ನೆನೆಸಿಟ್ಟಿರಲಿಲ್ಲ. ಮತ್ತು ನೆನೆಸಿಟ್ಟಿರೋದನ್ನ ನೀವು ಬೇಕಾದರೆ ಹಾಗೆ ನೀವು ಕಿವುಚ್ಬಿಟ್ಟು ನೋಡಿ ಪೂರ್ತಿ ಈ ರೀತಿ ನಾನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ನೋಡಿ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ನೀವು ಬೆಳ್ಳುಳ್ಳಿ ಎಷ್ಟಿದೆಯೋ ಅಷ್ಟನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನೀವು ನಾನು ಆಗಲೇ ತೋರಿಸ್ದೆ ಅಲ್ಲ, ಅದೇ ರೀತಿ ನೀವು ಸ್ಟೋರ್ ಮಾಡಿಟ್ರಂತೂ ಎಷ್ಟು ದಿನ ಬೇಕಾದರೂ ನೀವು ಇದನ್ನು ಹಾಗೆ ಇಡ್ಬೋದು. ನೋಡಿ, ಪೂರ್ತಿ ಒಂದು ಪ್ಲೇಟಲ್ಲಿ ನಾನು ತಗೊಂಡಿದ್ದೀನಿ. ತಗೊಂಡಿದ್ದಾದಮೇಲೆ ನಾನು ಆಗಲೇ ಸ್ಟೋರ್ ಮಾಡಿಟ್ಟೆಲ್ಲ, ಅದೇ ಥರ ಸೇಮ್ ನೀವು ಈ ರೀತಿ ಸ್ಟೋರ್ ಮಾಡಿ ಅದರೊಳಗಡೆ ಇಟ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಎಷ್ಟು ದಿನ ಬೇಕಾದರೂ ನೀವು ಬೇಕಾದಾಗೆಲ್ಲ ಇದನ್ನು ಬಳಸ್ಬೋದು ಫ್ರೆಂಡ್ಸ್. ತುಂಬ ದಿನ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಆಗಾಗ ಬೆಳ್ಳುಳ್ಳಿ ಬಿಡ್ಸೋಕ್ಕೆ ಕಷ್ಟ ಆಗೋರು ಈ ರೀತಿ ಸುಲಭವಾಗಿ ನೀವು ಮಾಡಿಟ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನೋಡಿ, ನಾನು ಮೊಟ್ಟೆ ತೋರಿಸ್ತಿದ್ದೀನಲ್ಲ, ಯಾರ ಮನೆಯಲ್ಲಿ ಫ್ರಿಜ್ಜಲ್ಲಿ ಟ್ರೇ ಥರ ಬಂದಿರಲ್ಲೋ ಅವ್ರು ಈ ರೀತಿ ಕ್ಯಾಪ್ನ ಮೆತ್ಬಿಟ್ಟು ಕೆಳಗಡೆ ಇದರಲ್ಲಿ ನೀವು ಮೊಟ್ಟೆನ ಇಡೋದ್ರಿಂದ ಇನ್ನು ಸೈಡಲ್ಲೆಲ್ಲ ಇನ್ನೂ ಬಿದ್ದೋಗ್ದಿರ ಸೈಡಲ್ಲೆಲ್ಲ ನೀವು ಇಡ್ಬೋದು ಮೊಟ್ಟೆನ ಹಿಂದೆ ಮುಂದೆ ಆ ಥರ ಈ ಥರ ಮಾಡಿ ಇಡೋದ್ರಿಂದ ಮೊಟ್ಟೆ ಬಿದ್ದೋಗಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ಈ ರೀತಿ ಒಂದು ಮುಚ್ಚಳ ಇದ್ದರೆ ಸಾಕು. ನೋಡಿ, ಶುಂಠಿನ ತುಂಬ ಸುಲಭವಾಗಿ ಬಿಡಿಸ್ಕೊಬೋದು. ನಾವು ಚಾಕಲ್ಲಿ ಆ ಥರ ಶುಂಠಿ ಸಿಪ್ಪೆ ತೆಗೆದ್ರೆ ಪೂರ್ತಿ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಈ ರೀತಿ ಬಿಡಿಸೋದ್ರಿಂದ ಒಂದು ಚೂರು ವೇಸ್ಟ್ ಆಗಲ್ಲ ಫ್ರೆಂಡ್ಸ್, ಬರೀ ಸಿಪ್ಪೆ ಮಾತ್ರ ಹೋಗುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಈ ರೀತಿ ತುಂಬ ಸುಲಭವಾಗಿ ಬಿಡಿಸ್ಕೊಬೋದು ನೀವು. ನೀವೇ ನೋಡ್ಬೋದು, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ tips ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.